ಇದೇ ಹುಲಕುಂದ ಗ್ರಾಮದಲ್ಲಿರುವ ಪ್ರಾಥಮಿಕ ಶಾಲೆ. ಇಲ್ಲಿ ಮೊನ್ನೆ ಅಷ್ಟೇ ಮೂರು ದಿನ ಹಿಂದ್ಗಡೆ ಕಳವು ಮಾಡಿದ್ದಾರೆ. ಕಳ್ಳರ ಕೈ ಚಳಕ ಹೆಂಗೈತಪ್ಪ ಅಂತಂದ್ರೆ, ಸಿ ಸಿ ಕ್ಯಾಮ್ರಾ ಇದ್ದರೂ ಕೂಡ ಸಿ ಸಿ ಕ್ಯಾಮ್ರಾಗಳನ್ನು ಬೆಂಡ್ ಮಾಡಿ ಕಳ್ಳತನ ಮಾಡ್ಕೊಂಡು ಹೋಗ್ಯಾರ. ಇಲ್ಲಿ ಯಾವ ರೀತಿ ಕಳ್ಳರ ಇದ್ದಾರೆ ನೋಡ್ರಿ. ಇಲ್ಲಿ ಇವರು ಬರೀ ಹಾಲಿನ ಪ್ಯಾಕೆಟ್ಗಳನ್ನ ಮಾತ್ರ ಕಳ್ಳತನ ಮಾಡ್ಕೊಂಡು ಹೋಗ್ಯಾರ. ನೋಡೋಣ, ಒಳಗಡೆ ಹೋಗಿ ಹೆಡ್ ಮಾಸ್ಟರ್ನ ಇದ್ರ ಬಗ್ಗೆ ಕೇಳೋಣ, ಕಳ್ಳತನ ಆದದ್ರ ಬಗ್ಗೆ ನೋಡೋಣ. ಕಳ್ಳತನ ಆದದ್ರ ಬಗ್ಗೆ ಮುಖ್ಯೋಪಾಧ್ಯಾಯರನ್ನ ಸ್ವಲ್ಪ ಅದರ ಬಗ್ಗೆ ವಿವರಣೆ ಕೇಳೋಣ. ಸರ್, ಹೇಳ್ರಿ, ಮಣ್ಣಿದು ಏನೇನು ಹೆಂಗೆ ಹೆಂಗೆ ಆತ್ರಿ ಕಳ್ಳತನ, ಎಷ್ಟನೇ ತಾರೀಕು?
ಹನ್ನೊಂದು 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 ಇಪ್ಪತ್ತೈದರಂದು ಬೆಳಗ್ಗೆ ಒಂದು ಗಂಟೆ ಸುಮಾರು ನಮ್ಮ ಶಾಲೆಯಲ್ಲಿ ಸುಮಾರು ಎಂಬತ್ತೈದು ಪ್ಯಾಕೆಟ್ ಹಾಲಿನ ಪುಡಿ ಕಳುವಾಗಿದೆ.
ಹ್ಞೂ ಹ್ಞೂ ಅಂದಾಜು ಎಷ್ಟು ಮೊತ್ತ ಆಗ್ಬೋದು ಸರ್ ಅದು?
ನಾವು ಅಂದಾಜು ಒಂದು ಪ್ಯಾಕೆಟ್ಗೆ ಮುನ್ನೂರ ಇಪ್ಪತ್ತೈದು ರೂಪಾಯಿ, ಅದರಂತೆ ಎಂಬತ್ತೈದು ಪ್ಯಾಕೆಟು ಇಷ್ಟು ನಮ್ಮ ಶಾಲೆಯಲ್ಲಿ ಕಳುವಾಗಿದೆ.
ಹಾಂ ಸರ್. ಹಾಂ ಸರ್. ಹ್ಞೂ
ನಾವು ನಮ್ಮ ಶಾಲೆಯಲ್ಲಿ ಸಿ ಸಿ ಕ್ಯಾಮ್ರಾವನ್ನು ಚೆಕ್ ಮಾಡಿ ನೋಡಲಾಗಿ ರಾತ್ರಿ ಒಂದು ಗಂಟೆಗೆ, ಅಂದರೆ ಹತ್ತು ಹನ್ನೊಂದು ಇಪ್ಪತ್ತೈದರ ಮಧ್ಯರಾತ್ರಿ ಹನ್ನೆರಡರ ನಂತರ, ಅಂದ್ರೆ ಹಾಂ ಹತ್ತು ಹನ್ನೊಂದು
ಹನ್ನೆರಡು ಗಂಟೆಗೆ ಆಯ್ತು. ಹಾಂ ಸರ್. ಹಾಂ
ಇಪ್ಪತ್ತೈದರ ಮಧ್ಯರಾತ್ರಿ ಹನ್ನೆರಡರ ನಂತರ, ಅಂದರೆ ಹನ್ನೊಂದು ಹನ್ನೊಂದು ಇಪ್ಪತ್ತೈದರಂದು ಬೆಳಗ್ಗೆ ಒಂದು ಗಂಟೆಗೆ ನಮ್ಮ ಶಾಲೆಯಲ್ಲಿ ಸಿ ಸಿ ಕ್ಯಾಮ್ರಾವನ್ನು ಚೆಕ್ ಮಾಡಲಾಗಿ ಅದರಲ್ಲಿ ಟೈಮಿಂಗನ್ನು ತೋರಿಸಿದೆ.
ಹಾಂ ಸರ್. ಹಾಂ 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 ಸರ್. ಹ್ಞೂ ಹ್ಞೂ
ಸುಮಾರು ಎಂಬತ್ತೈದು ಪ್ಯಾಕೆಟ್ಗಳ ಕಳುವಾಗಿದೆ.
ಹಾಂ ಸರ್.
ಆ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಲಾಗಿ ಅವರು ಹೊರಗಡೆ ತಂದು ಮತ್ತೊಂದು ಚೀಲಕ್ಕೆ ಹಾಕಿಕೊಂಡು
ಆ ಸಿ ಸಿ ಕ್ಯಾಮ್ರಾದೊಳಗೆ ಅವ್ರದ್ದು ಏನೋ ದೃಶ್ಯ ಮೂಡಿಲ್ಲ ಏನು ಸರ್?
ಅವರು ಆದ್ರೆ ಮಾಸ್ಕ್ ಹಾಕಿದ್ದಾರೆ.
ಹಾಂ ಸರ್.
ಮಾಸ್ಕ್ ಹಾಕೋದ್ರಿಂದ ಇಂಥವ್ರು ಅಂಥೇಳಿ ನಮಗೆ ಗುರುತು ಹಿಡಿಲಿಕ್ಕೆ ಸಾಧ್ಯ ಇಲ್ಲ. ನಾವು ಪೊಲೀಸ್ ಕೇಸು ಕೊಡಲಾಗಿದೆ.
ಸರ್, ಪೊಲೀಸರು ಪರಿಶೀಲನೆ ಮಾಡ್ಕೊಂಡು ಹೋಗ್ಯಾರ ಸರ್?
ಹಾಂ, ಪೊಲೀಸರು ಪಿ ಎಸ್ ಐ ಸಾಹೇಬರು ಬಂದು ಎನ್ಕ್ವೈರಿ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ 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 ಹ್ಞೂ
ಮರುದಿವಸ ಬಂದು ಇಬ್ಬರು ಪಿ ಸಿಗಳು ಬಂದು ಅವರು ಕೂಡ ಚೆಕ್ ಮಾಡಿಕೊಂಡು ಸಿ ಸಿ ಕ್ಯಾಮ್ರಾವನ್ನು ಚೆಕ್ ಮಾಡಿಕೊಂಡು ಪೇಮೆಂಟ್ ಬ್ಯಾಂಕಿನಲ್ಲಿ ಅಲ್ಲಿ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿಕೊಂಡು, ಡಿ ಸಿ ಸಿ ಬ್ಯಾಂಕಿನ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿಕೊಂಡು, ಹೇಮರೆಡ್ಡಿ ಮಲ್ಲಮ್ಮ ಸರ್ಕಲ್ನಲ್ಲಿ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ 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 ಸರ್.
ಆದರೆ ಅವರು ಇನ್ನೂ ಹುಡುಕ್ ಸಿಕ್ಕಿಲ್ಲ.
ಹ್ಞೂ ಸರ್, ತಾಲೂಕಾ ಅಧಿಕಾರಿಗಳ ಬಗ್ಗೆ ಇದ್ರ ಬಗ್ಗೆ ಏನಾದ್ರು ಬಂದು ಪರಿಶೀಲನೆ ಮಾಡ್ಕೊಂಡು ಹೋಗ್ಯಾರೇನು ಸರ್?
ಹಾಂ, ತಾಲೂಕು ಅಧಿಕಾರಿಗಳಿಗೆ ನಾನು ಫೋನ್ ಮುಖಾಂತರ ತಿಳಿಸಲಾಗಿ ಅವರು ಎಷ್ಟು ಹೋಗಿದಾವೆ ಅಂತ ಕೇಳಿದಾಗ ನಾವು ಎಂಬತ್ತೈದು ಪ್ಯಾಕೆಟ್ ಹೋಗಿದ್ದಾವೆ ಅಂತ ಹೇಳಿದೆ.
ಹ್ಞೂ ಹಾಂ ಸರ್.
ಅದಕ್ಕೆ ಅವರು ರಾಜಶೇಖರ್ ಹಿರೇಮಠ ಸರು, ಇಲ್ಲ ಅದು ಹೋಗಿದ್ರೆ ನೀವು ಎಸ್ ಡಿ ಎಮ್ ಸಿ ಎಲ್ಲ ಮೀಟಿಂಗ್ ಕರೆದು ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಕೇಸ್ ಕೊಡಿ, ಎಫ್ ಐ ಆರ್ ಮಾಡಿಸಿ, ಆ ಎಫ್ ಐ ಆರ್ ಕಾಪಿ ನಮಗೊಂದು ತಂದು ಕೊಡಿ, ನೀವೊಂದು ಶಾಲೆಯಲ್ಲಿ ಇಟ್ಕೊಳ್ಳಿ ಅಂಥೇಳಿ ಹೇಳಿದರು.
ಹ್ಞೂ ಹ್ಞೂ ಹಾಂ ಸರ್. ಸರಿ sir. S D M C ಅವರು ಎಲ್ಲರೂ ಮೆಂಬರು ಅಧ್ಯಕ್ಷರು ಎಲ್ಲ ಬಂದು ಹೋಗ್ಯಾರ ಸರ್?
ಹಾಂ ರೀ, ಎಲ್ಲರೂ ಬಂದು ಹೋದರು.
ಹ್ಞೂ
ಆಮೇಲೆ ಪೊಲೀಸ್ ಸ್ಟೇಷನ್ಗೆ S D M C ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಾನು ಸೇರಿ ಮೂರು ಜನ ಎಸ್ ಡಿ ಎಮ್ ಸಿ ಅವರ ಜೊತೆಗೆ ಮೂರು ಜನ ಹೋಗಿ ಪೊಲೀಸ್ ಸ್ಟೇಷನ್ಗೆ ನಾವು ಎಫ್ ಐ ಆರ್ ದಾಖಲಿಸಲು ಮನವಿ ಕೊಟ್ಟು ಬಂದಿದ್ದೆವು.
ಹಾಂ sir. ಹ್ಞೂ ಹ್ಞೂ ಹಾಂ ಸರ್. ಹ್ಞೂ ಸರ್, ಈಗ ಪೊಲೀಸರು ಎನ್ಕ್ವೈರಿ ಮಾಡ್ಕೊಂಡು ಹೋಗಿ ಏನು ಹೇಳಿದ್ದಾರೆ ಸರ್ ಅವರು?
ಈಗ ನಾವು ತನಿಖೆ ಸೂಕ್ತ ಕ್ರಮ ಕೈಗೊಳ್ತೀವಿ, ತನಿಖೆ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ.
Okay sir, okay sir, thank you sir.
ಹಾಂ ಸರ್, ನಮಸ್ಕಾರ. ಹಾಂ, ಹಂಗೆ ಹೋಗೋರ್ರಿ ಅವ್ರು ಹಿಂದೆ
ಹಿಂದ್ ಹಿಂದ ಹೊಂಟಾರ ನೋಡ್ರಿ, ಅದಕ್ಕೆ ಹೇಳತ್ತಾರ್ರಿ.
ಮುಂದೆ ಹೆಂಗೆ ಮುಂದೆ ಹೋಗಲ್ರಿ ಅವ್ರು
ಹಿಂದೆ ಹೋಗ್ತಾರೆ ಸರ್. ಈಗ
ಇಲ್ರಿ ಸರ್, ಹಿಂದ ಹೋಗ್ತಾರ ನೋಡ್ರಿ ಬೇಕಾರ.
ರಾತ್ರಿ.
ಅಂದ್ರ ಹಿಂದ ಹಿಂದ ಸೊಸೈಟಿ ಒಳಗಡೆ ಕ್ಯಾಮ್ರಾ ಚೆಕ್ ಮಾಡಿಸ್ಬಿಡ್ಬೇಕು ನೋಡ್ರಿ.
ಸೊಸೈಟಿಯಾಗ ಐತೇನ್ರಿ?
ಐತ್ರಿ, ಆ ಇದು ಇದು ಐತಲ್ರಿ, ಡಿ ಸಿ ಬ್ಯಾಂಕ್ ರೀ.
ಹ್ಞೂ,
ಆ ಬ್ಯಾಂಕಿನ ಮುಂದೆ ಐತ್ರಿ ಒಂದ್ರಿ.
ನೀವು ಅಜ್ಜಪ್ಪನ ಅಂಗಡಿಯಾಗ
ಎಲ್ರಿ?
ಗೊಬ್ಬರ ಅಂಗಡಿಯಾಗ
ಹಾನ್ರಿ, ಈ ಕಡೆ ಹೋದ್ರೆ ಇಲ್ಲಿ ಗೊತ್ತಾಕೈತ್ರಿ.
ಹಂಗ
ಸಾಹೇಬ್ರಿಗೆ ಫೋನ್ ಹಚ್ತೀನಿ.
ಸಣ್ಣವ್ರ ಅದಾರ್ರಿ ಅವ್ರ ಅವ್ರ.
ಹಾಲಿನ ಕಡೆ ಅಟ್ಟ ಹೋದಾರ್ರಿ ಅವ್ರು, ಆ ಬ್ಯಾಳಿಗೆ ಹೋದಿಲ್ಲ.
ಅವೆಲ್ಲ ಕಪಾಟ್ ಅದು ಎಲ್ಲಾ ಕಡೆ ತೆಗೆದು ನೋಡ್ಯಾರ್ರಿ. ಅವ್ ಅರ್ಬಿ ಗಿರ್ಬಿ ಎಲ್ಲಾ ತೆಗೆದು ಹೊರಗ್ ಹೋಗದಾರ್ರಿ. ಒಟ್ಟ ಅವ್ ಹಾಲಿನ ಪ್ಯಾಕೆಟ್ ಅಷ್ಟೇ ಟಾರ್ಗೆಟ್.
ಏ ಪ್ರಾರ್ಥನಾ ಗಂಟೆ ನೋಡ್ರಿ.
ನೋಡ್ರಿ, ಅವ್ನು ಒಂದೊಂದು ಹೆಂಗ್ ಹಾಕೋತಾರ ನೋಡ್, ಕಡ್ಯಾಕಿದ್ದು ಅಲ್ರಿ ತಮ್ಮ ಚೀಲ್ದಾಗ.
ಅವ್ರು ತಮ್ ಚೀಲ್ದಾಗ ಹಾಕೋತಾರ್ರಿ. ಹ್ಞೂನ್ರಿ, ಇವ್ ಪಾಕೆಟ್ ತೆಗೆದು ಒಗ್ಯಾತಾರ್ರಿ, ಅವ್ರ ಚೀಲ್ದಾಗ ಹಾಕೋತಾರ.
ಇವ್ರು ಬರೇ ಹಾಲಿನ ಪ್ಯಾಕೆಟ್ ಟಾರ್ಗೆಟ್ ಇದ್ದಂಗ ಕಾಣಿ ಕಾಣಿಸ್ತದ.
ಏಯ್ ನಡಿ. ಏಯ್.
ಮತ್ತ್ ಎಲ್ಲಾರ ಸಮೀಪದಾಗ ಅದು ಆಗೈತೆ, ಏನ್ ಮಾಡೈತಿ ಆಮೇಲೆ ಇಂಥದ್ ಮಾಡೋರ್ ಮತ್ತ್ ಎಲ್ಲಾರ ಎಲ್ಲಾರ ಮಾಡೇ ಇರ್ತಾರ್ರಿ.
ಹಾ, ಮತ್ ಎಲ್ಲಾರ ಮಾಡೇ ಇರ್ತಾರ್ರಿ ಇವ್ರು. ನೋಡ್ರಿ, ಗೋಯ್ ಹಿಂಗೆ ಬರ್ತಾರೆ, ಅವ್ರದ್ದು ಮುಖಕ್ ಹಾಕೋಲಿಕ್.
ಹಾಂ ಹಾಂ ಹಾಂ. ಇದು ಮೇಡಮ್, ಅಲ್ಲಿ ಸಿ ಸಿ ಟಿ ವಿ ಏನು ಇದ್ದಿಲ್ಲ ನಿಮ್ಮ ಸ್ಕೂಲ್ಗೆ? ಇದೇ ಪ್ರೈಮರಿ.
ಹ್ಞೂ ಸರ ಇದು ನೋಡಿ ಸರ, ಎಂಟು ನಂಬರ್ದಾಗ ಪೂರ ಕ್ಲಿಯರ್ ಐತಿ.
ಸರ್.
ಏನು ಸರ್ ಅದು?
ಎಂಟು ನಂಬರ್ದಾಗ ಐತಲ್ಲ,
ಕ್ಯಾಮ್ರಾ ಇಲ್ಲ ಸರ್.
ಎಂಟು ನಂಬರ
ಎಂಟು ನಂಬರ್ ತಗೋರಿ.
ಹಾಂ, ಆ ಎಂಟು ನಂಬರ್ದಾಗ ಒಂದು ಬ ಇಲ್ಲಿ ಐತೆ ನೋಡಿ ಸರ್.
ಹ್ಞೂ, ಪೂರ ಕ್ಲಿಯರ್ ಐತಿ. ಕ್ಯಾಮ್ರಾಗ ಹೆಂಗೆ ಬರ್ತಾರೆ ನೋಡ್ರಿ.
ಈ ಈ ಕ್ಯಾಮ್ರಾದಾಗ ಏನೋ ಭಾಳ ಭಾಳಷ್ಟು.